ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಬಂದಿರೋದು ಸ್ಥಳ ವಿಶೇಷವಾಗಿರೋ ಸ್ಥಳ ಮತ್ತು ಪವಿತ್ರ ಸ್ಥಳ. ಸುಮಾರು 500-600 ವರ್ಷದ ಹಿಂದಿನ ಇತಿಹಾಸವುಳ್ಳುವಂತ ದೇವಸ್ಥಾನಕ್ಕೆ ಬಂದಿದ್ದೀವಿ ವೀಕ್ಷಕರೇ. ಅದು ಯಾವ ದೇವಸ್ಥಾನಪ್ಪ ಅಂತಂದ್ರ ನಿಮಗೆ ಸಂಪೂರ್ಣವಾಗಿ ತೋರಿಸ್ತೀವಿ, ಬರ್ರಿ ವೀಕ್ಷಕರೇ. ಇದು ದೇವಸ್ಥಾನ ಯಾವ್ದಪ್ಪ ಅಂತಂದ್ರ ರಾಮೇಶ್ವರ ದೇವಸ್ಥಾನ ವೀಕ್ಷಕರೇ. ಬರ್ರಿ, ಇಲ್ಲಿನ ದೇವರ ದರ್ಶನ ಪಡೆದುಕೊಳ್ಳೋಣ ಬನ್ನಿ ವೀಕ್ಷಕರೇ. ನಾವೀಗ ಎಲ್ಲಿದ್ದೀವಪ್ಪ ಅಂತಂದ್ರ jamakhandi ಯಲ್ಲಿರುವಂತಹ ದೇಸಾಯಿ ಸರ್ಕಲ್ದಲ್ಲಿ ಇದೀವಿ ವೀಕ್ಷಕರೇ. ನಾವು ಮೊದಲು ಈಗ ರಾಮೇಶ್ವರ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಇಲ್ಲಿಂದನೇ ಹೋಗ್ಬೇಕು. ನಾವು ಹೋಗ್ಬೇಕಾದ್ರ ಅಲ್ಲಿನ ಶ್ರಾವಣ ಮಾಸದಲ್ಲಿ ದೇವರ ದರ್ಶನ ಪಡೆದುಕೊಳ್ಬೇಕು ಎಂಬುದು ಇಲ್ಲಿನ ವೈಶಿಷ್ಟ್ಯತೆ ವೀಕ್ಷಕರೇ. ಅದಕ್ಕಾಗಿ ನಾವು ಕಾಶಿ ರಾಮೇಶ್ವರ ಅಥವಾ ಕಾಶಿಗೆ ಹೋಗೋದು ಏನಾಯ್ತಪ್ಪ ಅಂತಂದ್ರ ನಾವು ಇಲ್ಲೇ ಹೊಂಟಿದ್ದೇವೆ ವೀಕ್ಷಕರೇ. ಬನ್ನಿ ವೀಕ್ಷಕರೇ, ಅಲ್ಲಿನ ರಾಮೇಶ್ವರ ದೇವಸ್ಥಾನದಲ್ಲಿ ದೇವರ ಆಶೀರ್ವಾದ ಮತ್ತು ದರ್ಶನ ಪಡೆದುಕೊಳ್ಳೋಣ ಬನ್ನಿ ವೀಕ್ಷಕರೇ. ನೋಡ್ರಪ್ಪ, ಇಲ್ಲಿಂದ ಗುಡ್ಡದ ಮೇಲಿಂದ ನೋಡ್ರಿ jamakhandi ಸಿಟಿ ಎಲ್ಲ ಕಾಣಿಸತಿ, ಎಷ್ಟ್ ಚಂದ ಕಾಣಿಸತಿ. ಇಲ್ಲಿ ಮ್ಯಾಲಿಂದ ಕಾಣಿಸತಿ ಗುಡ್ಡ. ಬರ್ರಿ ಹಂಗ ನೋಡ್ಕೊತ ದೇವರ ದರ್ಶನ ಪಡೆದುಕೊಳ್ಳಕ್ ಹೋಗೋನು. ಶ್ರಾವಣ ಮಾಸದಲ್ಲಿ ವೀಕ್ಷಕರು ಸಾವಿರಾರು ಭಕ್ತರು ನಡೆದುಕೊಂಡು jamakhandi ಯಿಂದ ಸುಮಾರು ಇದು 3 ಕಿಲೋಮೀಟರ್ದಲ್ಲಿರುವ ದೇವಸ್ಥಾನಕ್ಕೆ ನಡೆದುಕೊಂಡು ಬಂದು ದೇವರ ದರ್ಶನ ಪಡೆದುಕೊಳ್ತಾರೆ ವೀಕ್ಷಕರೇ. ಬರ್ರಿ, ನಾವು ದೇವರ ದರ್ಶನ ಪಡೆದುಕೊಳ್ಳೋಣ. ನಾವೀಗ ಹೋಗ್ತಿರೋ ದೇವಸ್ಥಾನ ಯಾರು ನಿರ್ಮಿಸಿದಾರಪ್ಪ ಅಂತಂದ್ರ jamakhandi ಯ ಮಹಾರಾಜ ಪಟ್ವರ್ಧನ್ ಮಹಾರಾಜರು ನಿರ್ಮಿಸಿದ್ರಂತ ಇಲ್ಲಿನ ಇತಿಹಾಸಕಾರರು ಹೇಳ್ತಾರೆ ವೀಕ್ಷಕರೇ. ಬರ್ರಿ, ಆ ದೇವರ ಇತಿಹಾಸ ಪಡೆದುಕೊಳ್ಳೋಣ. ಆ ಸಮಯದಲ್ಲಿ ಇರುವಂತಹ ಇಲ್ಲಿ ಅರಮನೆ ಮತ್ತು ಅವಶೇಷಗಳು ಸಹ ನಾವು ಇಲ್ಲಿ ನೋಡ್ಬೋದು ವೀಕ್ಷಕರೇ. ಸುಮಾರು ಮಹಲ್ ಎನ್ನುವಂತ ಮಹಲ್ ಆಗಿರ್ಬೋದು, ಇದು ಪ್ಯಾಲೇಸ್ ಏನಂತ ಹೇಳ್ತಾರ. ಇಲ್ಲೆಲ್ಲ ಈ ವೀಕ್ಷಕರೇ ಈ ಗುಡಿಯ ಹಿಂಬದಿಯಲ್ಲಿ ನಾವು ನೋಡ್ಬೋದು ವೀಕ್ಷಕರೇ.
ವೀಕ್ಷಕರೇ, ಈ ಶ್ರೀ ರಾಮೇಶ್ವರ ದೇವಸ್ಥಾನ ಜಾತ್ರೆ ಮಹೋತ್ಸವ ಶ್ರಾವಣದಲ್ಲಿ 4ನೇ ಸೋಮವಾರ ಇರುತ್ತದೆ. ವೀಕ್ಷಕರೇ, ದೇವರ ದರ್ಶನ ಪಡೆದುಕೊಂಡು ಬಂದ್ವಿ. ಆದರೆ ಇಲ್ಲಿ ಹಿಂದುಗಡೆ ನೋಡಿದರೆ ಇಲ್ಲಿ ಮಹಾರಾಜರು ಪಟ್ವರ್ಧನ್ ಮಹಾರಾಜರು ನೆಲೆಸಿರುವಂತಹ ಇಲ್ಲಿ ನೋಡ್ಕೊಂಡಿವಿ ವೀಕ್ಷಕರೇ. ಅವರು ಅರಮನೆ ಆಗಿರುವುದೆಲ್ಲ ನೋಡ್ಕೊಂಡಿವಿ. ಆದ್ರೆ ಇದೆಲ್ಲ ಈಗ ಹಾಳು ಬಿದ್ದಿದೆಯಲ್ಲ, ಇದೊಂದು ಹ್ಯಾಕ್ ಹಿಂಗ್ ಬಿದ್ದಿದೆ, ಇದ್ರ ಹಿಂದಿನ ಇತಿಹಾಸ ಏನು ಎಂದು ನಾವು ಇಲ್ಲಿ ಕೇಳಿಕೊಂಡಾಗ ಇಲ್ಲಿ ಒಬ್ರು ನಮ್ಗೆ ಹೇಳಿದ್ರು ವೀಕ್ಷಕರೇ. ಅದು ಖರೇನೋ ಸುಳ್ಳು ಅದು ನನಗೆ ಗುರ್ತಿಲ್ಲ. ಅವ್ರು ಏನ್ ಹೇಳಿದ್ರಂತಂದ್ರ, ಆ ಸುಮಾರು ಬ್ರಿಟಿಷರು ನಮ್ಮ ಭಾರತಕ್ಕೆ ಬಂದಾಗ ಯುದ್ಧ ನಡೆದಾಗ ನಮ್ಮ ಬೆಳಗಾವಿಯ ಕಿತ್ತೂರು ರಾಣಿ ಚೆನ್ನಮ್ಮ ಅವರು ಬ್ರಿಟಿಷರ ವಿರುದ್ಧ ಹೋರಾಡ್ತಾ ಇದ್ರು. ಆ ಸಮಯದಲ್ಲಿ ಈ ರಾಜನಿಗೆ ಕಿತ್ತೂರು ರಾಣಿ ಚೆನ್ನಮ್ಮ ಅವರು ಒಂದು ಸಹಾಯ ಕೇಳಕ ಅಂತ ಕಳಿಸಿದ್ರಂತ ಅಲ್ಲಿಂದ. ಏನಂತಂದ್ರ, ಹಿಂಗಿನ ಹಿಂಗ ನಮ್ಮಲ್ಲಿ ಯುದ್ಧ ನಡೆದೈತಿ, ನಮಗ ನಿಮ್ಮಲ್ಲಿರುವಂತ ಸೈನ್ಯವನ್ನು ಕಳಿಸ್ಕೊಡ್ರಿ, ನಿಮ್ಮಲ್ಲಿ ಅಂತ ಏನಾದ್ರೂ ಆಪತ್ತು ಬಂದ್ರ ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ, ಸಹಾಯ ಮಾಡ್ತೀವಿ ಅಂತ ಹೇಳಿದಾಗ ಇಲ್ಲಿನ ರಾಜ ಏನಂತ ಹೇಳ್ದಪ್ಪ ಅಂತಂದ್ರ, ನೋಡ್ರಿ, ನಾ ಈಗ ಅರಮನೆ ಕಟ್ತಾ ಇದ್ದೀನಿ, ನಾ ಇದು ಆದ್ ಮಾಡ್ತಾ ಇದ್ದೀನಿ, ಇದೊಂದು ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಂತಂದ ಸುಳ್ಳು ನೆಪ ಹೇಳಿ ನಮ್ಗೆ ಬರ್ಲಕ್ ಆಗುದಿಲ್ಲ, ಮತ್ ನಾನು ಸೈನ್ಯ ಕಳಿಸ್ಲಕ್ಕ ಆಗುದಿಲ್ಲ ಅಂತಂದ ಹೇಳ್ಬಿಟ್ಟಂತ. ಆಗ ಅಲ್ಲಿನ ಮಹಾರಾಣಿ ಕಿತ್ತೂರ ರಾಣಿ ಚೆನ್ನಮ್ಮ ಅವಾಗ ಶಾಪ್ ಕೊಟ್ರಂತ. ಕೆಲವು ದಿನಗಳ ನಂತರ ನಾವು ಇಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡ್ತಾ ಇದ್ದೀವಿ, ಇಲ್ಲಿ ನಮ್ಮ ದೇಶಕ್ಕಾಗಿ ಹೋರಾಡ್ತಾ ಇದ್ದೀವಿ, ಏನೋ ಇಲ್ಲಿ ನಮಗೆ ಸಹಾಯ ಬೇಕಂತ ನಿಮ್ಗೆ ಕೇಳಿದಾಗ ನೀನು ಸಹಾಯ ಮಾಡಿಲ್ಲ, ನೀನ್ ಏನ್ ಕಟ್ತಾ ಇದೆಯಲ್ಲ ಮುಂದೊಂದು ದಿನ ಆ ನಿನ್ನ ಜಾಗದಲ್ಲಿ ಕತ್ತಿ ನಾಯಿ ತಿರ್ಗಾಡ್ಲತ್ತಂತ ಇದು ಶಾಪ ಕೊಟ್ಟಳಂತ. ಅದಕ್ಕಾಗಿ ಅಲ್ಲಿ ನಾಯಿ ಕತ್ತಿ ತಿರ್ಗಾಡ್ತಾವಂತ ನಾವು ಕಣ್ಣಾರೆ ಕಂಡಿದ್ದೀವಿ. ಆದ್ರೆ ಇದು ಕತೆ ಸುಳ್ಳು ಅಥವಾ ನಿಜನೋ ನಮ್ಗ ಗೊತ್ತಿಲ್ಲ ವೀಕ್ಷಕರೇ. ಈಗ ನೀವು ಇಲ್ಲಿ ನೋಡ್ತಾ ಇರಬಹುದು ವೀಕ್ಷಕರೇ, ಅವರು ಹೇಳಿರೋ ಪ್ರಕಾರ ಎಲ್ಲ ಅವಶೇಷಗಳು ಸಹ ನಾಶ ಆಗಿದ್ದಾವೆ. ಪ್ರವಾಸೋದ್ಯಮ ಇಲಾಖೆ ಸಹ ಇದ್ರದ್ದು ಯಾವುದೋ ಉಸ್ತುವಾರಿ ತಗೊಂಡಿಲ್ಲ, ಅದು ಯಾಕೋ ಗುರುತಿಲ್ಲ. ನಾವು ನೋಡಿದ್ವಿ ವೀಕ್ಷಕರೇ. ಇದು ನೋಡ್ರಪ್ಪ ರಾಜರು ಬಳಸಿದ್ದ ಸ್ವಿಮ್ಮಿಂಗ್ ಪೂಲ್ ವೀಕ್ಷಕರೇ. ನೋಡ್ರಿ ಎಷ್ಟು ಚಂದಾಗೈತಿ. ನಾವ್ ಇಲ್ಲಿ ನಿಂತು ನೋಡಿ ಎಂಜಾಯ್ ಮಾಡಿದ್ವಿ, ನೋಡ್ಕೊಂಡ್ವಿ.
ಈ ವಿಡಿಯೋವನ್ನು ಸಂಪೂರ್ಣ ನೋಡೋದಕ್ಕಾಗಿ ನಿಮ್ಗೆ ತುಂಬಾ ತುಂಬಾ ಧನ್ಯವಾದಗಳು ವೀಕ್ಷಕರೇ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮ್ಗೆ ಸಿಗೋಣ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರಗಳು ವೀಕ್ಷಕರೇ. ಧನ್ಯವಾದಗಳು ವೀಕ್ಷಕರೇ, ಧನ್ಯವಾದಗಳು.